2025ರಲ್ಲಿ ತುಂಬ ದುಬಾರಿಯಾಗಿರೋ ಹಳದಿ ಲೋಹ ಈ ವರ್ಷದ ಅಂತ್ಯದಲ್ಲಿ ಇನ್ನಷ್ಟು ದುಬಾರಿಯಾಗುವ ಸಾಧ್ಯತೆ ಇದೆ. ಹೌದು, ಈಗಾಗಲೇ 10 ಗ್ರಾಂ ಚಿನ್ನದ ಬೆಲೆ 80,000 ದಾಟಿದ್ದು, 2025ರ ಅಂತ್ಯದಲ್ಲಿ 1 ಗ್ರಾಂ ಚಿನ್ನದ ಬೆಲೆ ಬರೋಬ್ಬರಿ 9ರಿಂದ 10 ಸಾವಿರವರೆಗೂ ದಾಟುವ ಸಾಧ್ಯತೆ ಇದೆ ಎಂದು ಹೇಳಲಾಗಿದೆ. ಈ ಯೆಲ್ಲೋ ಮೆಟೀರಿಯಲ್ ಇಷ್ಟೊಂದು ದುಬಾರಿಯಾಗಲು ಕಾರಣ ಇಷ್ಟೇ. ಡಾಲರ್ ಮುಂದೆ ರೂಪಾಯಿ ಮೌಲ್ಯ ಕುಸಿತ ಕಂಡ ಹಿನ್ನೆಲೆ ಚಿನ್ನದ ಬೆಲೆ ಗಗನಕ್ಕೇರಿದೆ. ಮತ್ತೊಂದು ಕಾರಣ ಅಂದರೆ ಜಾಗತಿಕ ಮಟ್ಟದಲ್ಲಿನ ಅನಿಶ್ಚಿತೆಯಿಂದಲೂ ಚಿನ್ನದ ಬೆಲೆಯಲ್ಲಿ ಏರಿಕೆ ಕಂಡಿದೆ. ಇನ್ನು ಕಳೆದ ನವೆಂಬರ್ನಿಂದ ಇಲ್ಲಿವರೆಗೆ ಸರಿಸುಮಾರು 1.26 ಲಕ್ಷ ಕೋಟಿ ಚಿನ್ನವನ್ನು ಬೇರೆ ಕಡೆಯಿಂದ ಭಾರತಕ್ಕೆ ಆಮದು ಮಾಡಿಕೊಳ್ಳಲಾಗಿದೆಯಂತೆ.